Hi hello ಎಲ್ಲರಿಗೂ ನಮಸ್ಕಾರಗಳು. Welcome back to Shwetha vlogs Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಹಾಗೆ ನನ್ನ ಈ ಒಂದು ಚಾನಲ್ನ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋ ನೋಡ್ತಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನನ್ನ ಒಂದು ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಹಾಗೆ ನಿಮಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ತಿಳಿಸ್ತಾ ಇವತ್ತಿನ ಮಿನಿ ಬ್ಲಾಗ್ ಇದಾಗಿರುತ್ತೆ. ಇವತ್ತು ನಾನು ಮಿನಿ ಬ್ಲಾಗಲ್ಲಿ ಒಂದು ಹೆಲ್ತಿ ಸಲಾಡ್ನ ಮಾಡ್ಕೊಂಡಿದ್ದೀನಿ. ಯಾವುದಪ್ಪ ಅಂತ ಹೇಳಿದ್ರೆ ಮೂಲಂಗಿ ಸೊಪ್ಪು ಹಾಗೆ ಮೂಲಂಗಿನ ಬಳಸ್ಕೊಂಡು ಒಂದು ಹೆಲ್ದಿ ಸಲಾಡ್ನ ಮಾಡ್ಕೊಂಡಿದ್ದೀನಿ. ಇನ್ನು ಟಿಫನ್ ವಿಷಯಕ್ಕೆ ಬಂದರೆ ನಿಂಬೆಹಣ್ಣಿನ ಚಿತ್ರಾನ್ನನ ಮಾಡ್ಕೊಂಡಿದ್ದೆ. ಇನ್ನು ಮಕ್ಕಳ ಸ್ನ್ಯಾಕ್ಸ್ ವಿಷಯಕ್ಕೆ ಬಂದರೆ ಬ್ರೆಡ್ ಬಾಳೆಹಣ್ಣು ಟೋಸ್ಟ್ನ ಮಾಡಿದ್ದೆ. ಇನ್ನು ನಂದು ಕೂಡ ಪೂಜೆ ಎಲ್ಲ ಮುಗ್ದಿದ್ದಾದಮೇಲೆ ಇನ್ನು ಕಿಚನ್ ವಿಷಯಕ್ಕೆ ಬಂದರೆ ನಾನು ಫಸ್ಟೇ ಇವತ್ತು ಹೆಲ್ದಿ ಸಲಾಡ್ನ ಮಾಡಿಟ್ಕೊಬಿಡ್ತೀನಿ. ಯಾಕಪ್ಪ ಅಂತ ಹೇಳಿದ್ರೆ ಇದು ಡಯಟಿಗೂ ಕೂಡ ತುಂಬಾ ಒಂದು ಒಳ್ಳೆಯ ಒಂದು ಸಲಾಡ್ ಆಗಿರುತ್ತೆ. ಇನ್ನು ನಮಗೆ ಯಾರಿಗೆಲ್ಲ ಮಲಬದ್ಧತೆ ಇರುತ್ತೆ ಅವರಿಗಂತೂ ತುಂಬಾ ಯೂಸ್ಫುಲ್ ಆಗುತ್ತೆ. ಗ್ಯಾಸ್ಟ್ರಿಕ್ ಅಂತೂ ತುಂಬಾ ದೂರ ಮಾಡೋದಕ್ಕೆ ತುಂಬಾ ಅನುಕೂಲ ಆಗುತ್ತೆ. ಈ ಒಂದು ಸಲಾಡ್ ಮಾಡೋದು ತುಂಬಾ ಈಸಿ, ಹಾಗೆ ತುಂಬಾ ಯೂಸ್ಫುಲ್. ಏನಪ್ಪ ಅಂದರೆ ಒಂದು ಬ ಬಟ್ಲು ತೊಗೊಂಡು ಅದಕ್ಕೆ ನಾವು ತುರಿದಿಟ್ಕೊಂಡಿರೋಂಥ ಒಂದು ಎಳೆ ಮೂಲಂಗಿ, ಹಾಗೆ ಸ್ವಲ್ಪ ಮೂಲಂಗಿ ಸೊಪ್ಪು, ಹಾಗೆ ಸ್ವಲ್ಪ ಕಾಯಿ ತುರಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಮೆಣಸಿನ ಪೌಡರ್ನ ಹಾಕ್ಕೊಂಡ್ರೆ ಈ ಒಂದು ಹೆಲ್ತಿ ಸಲಾಡ್ ಕೂಡ ರೆಡಿ ಆಗುತ್ತೆ. ಇನ್ನು ಟಿಫನ್ ವಿಷಯಕ್ಕೆ ಬಂದರೆ ನಾನು ಹಿಂದೆ ಹೇಳ್ದಂಗೆ ನಿಂಬೆಹಣ್ಣು ಚಿತ್ರಾನ್ನನ ಮಾಡಿಟ್ಕೊಂಡಿದ್ದೆ. ನಾನು ಅನ್ನ ಬೇಗ ಮಾಡಿಟ್ಕೊಂಡಿದ್ದರಿಂದ ಬಾಣಲಿಗೆ ಹಾರಕ್ಕಿಟ್ಟಿರ್ತೀನಿ. ಇನ್ನು ಆಮೇಲೆ ನಿಂಬೆಹಣ್ಣು ಚಿತ್ರಾನ್ನನ ಗೊಜ್ಜದ ಹಾಕ್ಕೊಂಡು ಕಲಸಿಟ್ಕೊಂಡ್ರೆ ಈ ಒಂದು ಚ ಟಿಫನ್ ಕೂಡ ಆಗೋಗುತ್ತೆ. ಇವತ್ತು ಹೆಲ್ದಿ ಸಲಾಡ್ ಮೂಲಂಗಿದು ಮತ್ತು ಇನ್ನು ಟಿಫನ್ ಬಂದರೆ ನಿಂಬೆಹಣ್ಣಿನ ಚಿತ್ರಾನ್ನ ಆಗಿರುತ್ತೆ. ಇನ್ನು ಮಕ್ಕಳಿಗೆ ಒಂದು ಹೆಲ್ದಿ ಸ್ನ್ಯಾಕ್ಸ್ ಅಂತ ಹೇಳಿದ್ರೆ ಇವತ್ತು ಬ್ರೆಡ್ಡನ್ನು ಬಳಸಿ ಒಂದು ಬಾಳೆಹಣ್ಣನ್ನು ಹಾಕಿ ಒಂದು ಹೆಲ್ದಿ ಟೋಸ್ಟ್ನ ಮಾಡಿ ಕೊಟ್ಟಿದ್ದೆ. ಇನ್ನು ನಾನು ಆ ಟೋಸ್ಟ್ನ ಅವರಿಗೆ ಸ್ನ್ಯಾಕ್ಸ್ ಅಂತ ಹೇಳಿ ಮನೇಲೇ ಕೊಟ್ಟಿದ್ದೆ, ಟಿಫನ್ ಲೈಟಾಗಿ ಕೊಟ್ಬಿಟ್ಟು. ಇನ್ನು ಬಾಕ್ಸ್ ವಿಷಯಕ್ಕೆ ಬಂದರೆ ನಾನು ಇವತ್ತು ಮಿನಿ ಸ್ಯಾಂಡ್ವಿಚ್ ಹಾಗೆ ಒಂದು ಏಲಕ್ಕಿ ಬಾಳೆಹಣ್ಣು ಹಾಕಿ ಇವತ್ತಿನ ಟಿಫನ್ ಕೂಡ ಅವ್ರದ್ದು ರೆಡಿ ಆಯಿತು. ಇನ್ನು ಮಧ್ಯಾಹ್ನ ವಿಷಯಕ್ಕೆ ಬಂದರೆ ನಾನು ಒಂದು ಸಾಂಬಾರನ್ನ ನಾನು ಬೆಳಗ್ಗೆನೇ ಮಾಡಿಟ್ಕೊಬಿಡ್ತೀನಿ, ಇನ್ನು ಒಬ್ಬಳೇ ಇರ್ತೀನಲ್ಲ ಅಂತ ಹೇಳಿಬಿಟ್ಟು. ಇನ್ನು ಇದಾಗಿದ್ದಾದಮೇಲೆ ನಾನು ಈ ಪಾತ್ರೆಯಲ್ಲೇ ಮಾಡ್ಕೊಂಡಿದ್ದೀನಿ ಇದ್ಕಿದ್ಬೇಳೆ ಸಾಂಬಾರನ್ನ. ಏಕಪ್ಪ ಅಂದರೆ ತುಂಬಾ ಚೆನ್ನಾಗಿರುತ್ತೆ ಕಾಳೆಲ್ಲ ಆಗಿ ಸಿಗೋದ್ರಿಂದ. ಹಾಗಾಗಿ ನಾನು ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಒಂದು ಅರ್ಧ ಈರುಳ್ಳಿ, ಹಾಗೆ ಇಟ್ಕೊಂಡಿರೋವಂಥ ಬೇಳೆ, ಇದ್ಕಿದ್ದವರೆ ಬೇಳೆ, ಹಾಗೆ ನಾನು ಇನ್ನು ಇದಕ್ಕೆ ಮಸಾಲೆ ಸಾಂಬಾರು ಆಗಿರೋದ್ರಿಂದ ಒಂದು ಸ್ವಲ್ಪ ಬದನೆಕಾಯಿ ಹಾಗೆ ಆಲೂಗೆಡ್ಡೆ ಹಾಕಿರೋ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ಇದನ್ನು ಕೂಡ ಹಾಕಿ ಸ್ವಲ್ಪ ಉಪ್ಪು ಸೇರಿಸ್ಕೊಂಡು ಎಣ್ಣೆ ಬಿಡೋ ಗಂಟ ಚೆನ್ನಾಗಿ ಫ್ರೈನ ಮಾಡ್ಕೋಬೇಕು ನಾವು. ಇನ್ನು ಇದೆಲ್ಲ ಆಗಿದ್ದಾಗಿರುತ್ತೆ. ಅದು ಎಣ್ಣೆ ಬಿಟ್ಟಿದ್ದು ನಮಗೆ ಯಾವಾಗ ಗಮ್ಮನ್ನ ಸ್ಮೆಲ್ ಬರುತ್ತೆ. ಅದಾದಮೇಲೆ ನಾವು ರುಬ್ಬಿಟ್ಕೊಂಡಿರೋಂಥ ಮಸಾಲಾನ ಹಾಕಿ ಇನ್ನೂ ಒಂದು ಎರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಅದು ಕೂಡ ಎಣ್ಣೆ ಬಿಡುತ್ತೆ. ನಾವೆಲ್ಲ ಇದೇ ರೀತಿ ಮನೇಲಿ ಈ ಥರ ಸಾಂಬಾರು ಮಾಡ್ಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ ಅಂತೇಳಿ ಮಾಡ್ಕೊಂಡಿರ್ತೀವಿ. ನೀವೆಲ್ಲ ಹೇಗೆ ಮಾಡ್ಕೊಳ್ತೀರಾ ಅಂತ ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇನ್ನು ಸಾಂಬಾರು ಕೂಡ ಫೈನಲಿ ಮಾಡ್ತಾಯಿದೆ. ಇನ್ನು ಸಾಂಬಾರು ಕೂಡ ರೆಡಿ ಆಯಿತು. ಇನ್ನು ನಾಳೆನ ಟಿಫನ್ ವಿಷಯಕ್ಕೆ ಬಂದರೆ ನಾನು ಇಡ್ಲಿ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಇಡ್ಲಿಗೂ ಕೂಡ ನೆನೆಸಿಟ್ಕೊಂಡಿರ್ತೀನಿ. ಇವತ್ತಿನ ಮಿನಿ ಬ್ಲಾಗ್ ಇದಾಗಿರುತ್ತೆ. ಈ ಬ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ತಿಳಿಸ್ತಾ ಇನ್ನು ನಾಳಿನ ಬ್ಲಾಗಲ್ಲಿ ಸಿಗೋಣ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.